ಈರುಳ್ಳಿ ಬಜ್ಜಿ ರೆಸಿ ಈರುಳ್ಳಿ ಬಜ್ಜಿ ರೆಸಿಪಿನ ಹೇಳ್ಕೊಡ್ತೀನಿ. ಒಂದೆರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದು ಮೂರಿಂದ ನಾಲ್ಕು ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕಿದ್ದೀನಿ ಅದಕ್ಕೆ, ಸ್ವಲ್ಪ ಅಡುಗೆ ಸೋಡಾ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಒಂದು ನಿಮಿಷ, ಇವಾಗ ಸ್ವಲ್ಪ ನೀರು ಹಾಕ್ಬಿಟ್ಟು ಕಲಿಸ್ತೀನಿ. ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ತೆಳುವಾಗೂ ಆಗಬಾರ್ದು. ಒಂದು ಹತ್ತು ನಿಮಿಷ ಹೀಗೆ ಕಲಸಿ ಇಟ್ಬಿಡ್ತೀನಿ. ಇಟ್ಮೇಲೆ ನೋಡಿರಿ, ಇವಾಗ ಬಜ್ಜಿ ಹಿಟ್ಟು ಕಲಸಿ ಇಟ್ಟಿದ್ದೀನಿ. ಒಂದು ಹತ್ತು ನಿಮಿಷ ನೆನೀಲಿ, ಆಮೇಲೆ ಬಜ್ಜಿ ಹಾಕೋದನ್ನು ತೋರಿಸ್ತೀನಿ ಅಂತ. ಇದು ಈರುಳ್ಳಿ ಬಜ್ಜಿ ಹಾಕ್ತಾ ಇರೋದು. ಎಣ್ಣೆ ಕಾದಿದೆ, ಇವಾಗ ಬಜ್ಜಿ ಬಿಡ್ತಾ ಇದ್ದೀನಿ. ಚೆನ್ನಾಗಿ ಎದ್ದೇಳ್ತಾ ಇದ್ದಾವೆ. ಎಣ್ಣೆ ಚೆನ್ನಾಗಿ ಕಾದಿದೆ. ಉತ್ತರ ಕರ್ನಾಟಕದ ಉಳ್ಳಾಗಡ್ಡಿ ಬಜ್ಜಿ ರೆಡಿಯಾಗಿದ್ದಾವೆ. ಸಂಜೆ ಟೈಮಲ್ಲಿ ಚಹಾ ಜೊತೆ ತುಂಬ ಚೆನ್ನಾಗಿರ್ತದೆ. ಒಂದ್ಸಲ ಮಾಡಿ ನೀವು ಈ ರೆಸಿಪಿನ, ಹೇಗಾಗಿದೆ ಅಂತ ಹೇಳಿ.